ಓ, ಈಗ ಸರಿಯಾಗೋಯ್ತು ಕಂದು ಬಿಡತ್ತಗೆ. ಅದೇ ಕಂಗೆ ಕೂತಿದೀಯೇ? ಎದ್ದು ನಡಿ ಮನೆಗೆ.
ನಾನು ಬತ್ತಿ ನಡೀರಿ ನೀವು, ನಾನು ಬತ್ತಿ ನಡೀರಿ.
ಅವಳೆ ಮಕನೂ ಮಾಡ್ಕೊಂಡು ಕೂತಿರುವೆ ನಡಿ. ಈಗ ಅವಳೇ ಬೇಡ, ಹುಡುಗನೇ ಬೇಡ ಅಂದಮೇಲೆ ಇನ್ನೇನು ಮಾಡೋದಂತೆ? ಆ ಬಡಿದ ಆಡ್ತಾನೆ ಬಿಟ್ಟು ನೀನು ಮಾಡು. ಏನಾರು ಒತ್ಕೊಬರಂಗಿತ್ತದ? ಗಂಡ ಒತ್ಕೊಬಂದ್ಬಿಟ್ಟು ತಲೆ ಕಟ್ಸಂಗಿತ್ತದ? ಇದೊಳ್ಳೆ ಸರಿ ಆಯಿತು. ಬಲವಂತದಿಂದ ಎಲ್ಲವ ಸರಿಯಾಗದಾಗಿದ್ರೆ ಹಿಂಗೆ ಯಾಕಬೇಕಾಗಿತ್ತು? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರು. ಈಗ ಒಪ್ತದ್ಮೇಲೆ ಏನು ಮಾಡೋಕ್ಕತ್ತದು? ನೀನು ಒಳ್ಳೆ ಮಕನೂ ಊದಿಸ್ಕೊಂಡು ಕೂತ್ಕೋತೀಯಪ್ಪ. ಸುಮ್ಮನಿರ್ಲೇ, ಏನೂ ಆಯ್ಕಿಲ್ಲ. ಅದಕ್ಕೆ ಅಡಿಗೆ ಯಾಕೆ ಬೇಜಾರು ತಿಳ್ಕೊಂಡು ಸಮಾಧಾನ ಮಾಡ್ಕೋ. ಇನ್ನೇನು ಮಾಡಿ? ಹುಡುಗನೇ ಒಪ್ನಿಲ್ಲ ಅಂದರೆ ಬಲವಂತದಿಂದ ಮದುವೆ ಮಾಡೋಕ್ಕಾಗ್ತದ?
ಅಯ್ಯೋ, ಏನು ಮಾಡಂಗಿದ್ದದು? ನನ್ನ ಮಗಳಿಗೆ ಪಾಪ ಆಸೆ ಆಗಿತ್ತು, ನಮ್ಮ ಅಣ್ಣನ ಮಗನ ಮಾಡ್ಕೋಬೇಕು ಮಾಡ್ಕೋಬೇಕು ಕಣವ ಅನ್ಕೊಂಡು ಎಷ್ಟು ಆಸೆ ಪಟ್ಕೊಂಡಿತ್ತು. ಎಲ್ಲನೂ ಎತ್ತಗೆ ನಿಜವಾಗ್ಲೂ ಎಲ್ಲನೂ ನಿರಾಸೆ ಆಗೋಯ್ತು ಕಂತೆ ಬಿಡು ಮರಿ ಎತ್ತಗೆ. ಇನ್ನು ನಾವಿನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿದ್ದದು ಮರೆ? ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದು ನನಗಂತೂ. ಏನು ಮಾಡಬೇಕು ಅಂತನೂ ತಿಳುವಳಿಕೆ ಇಲ್ಲ ಅತ್ತಗೆ, ಏನು ಮಾಡಬೇಕು ಅಂತನೂ ಗೊತ್ತಾಯ್ತಾ ಇಲ್ಲ. ಓಲಿ ಹೋಗು, ನಾವಿನ್ನೇನು ಮಾಡಂಗಿದ್ದದು, ನಾವೇನು ಇನ್ನೇನು ಮಾಡಂಗಿದ್ದದು?
ಆಯಿತು, ಸುಮ್ಮನಿರು. ಇನ್ನೇನು ಮಾಡಿ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಅಯ್ಯೋ, ಏನು ಮಾಡೋಂಗಿಲ್ಲ, ಸುಮ್ಮನಿರ್ಲೆ ತಗೆ. ಅವ್ರವ್ರ ಹಣೆ ಬರ್ದಲ್ಲಿ ಬರ್ದಿರೋದು ಯಾರಿಂದ ತಪ್ಸಕ್ಕತ್ತದು? ನೀನು ಯಾಕೆ ಯತ್ನೆ ಮಾಡಿ ಸುಮ್ಮನೆ ಕೂತ್ಕೊಂಡು? ಮೊದಲೇ ನಿನಗೆ ಶುಗರು BP ಎಲ್ಲ ಏರ್ಕೊಂಡು ಕೂತದೆ, ಇನ್ನೂ ಏರ್ಕೊಳ್ಳಿ ಅಂತ ಹಿಂಗೆ ಆಡ್ತಿದೀಯಾ? ಎದ್ದು ಬಾ ನೀನು ಸುಮ್ಮನೆ. ಹಲೋ.
ಹಲೋ ಅಪ್ಪ, ನಾನು
ಶೋಭಿತಾ, ಚೆನ್ನಾಗಿದ್ದೀ ಮಗಳೇ?
ಹ್ಞೂ ಕಣಪ್ಪ, ಚೆನ್ನಾಗಿವ್ನಿ. ನೀನು?
ಹ್ಞೂ, ಚೆನ್ನಾಗಿವ್ನಿ ಕಣವ. ಇನ್ನೇನು ಸಮಾಚಾರ?
ಅವ್ವ ಯಾಕೆ ಫೋನ್ ಎತ್ತುತ್ತಲ್ವಲ್ಲ?
ಅಯ್ಯೋ, ಇಲ್ಲಿ ಮಕ ಮಾಡ್ಕೊಂಡು ಕೂತಾಳೆ ಕಣವ, ದುಣ್ಣು ಊದಿಸ್ಕೊಂಡು ಕೂತಾಳೆ ಇಲ್ಲಿ ತೋಟದ ಮನೆ ತಗ ಬಂದು. ಮಗ ಎಲ್ಲೋ ಮಾತಾಡ್ತಿಲ್ವಂತೆ, ಮಕನೂ ಗಡ್ಸ್ಕೊಂಡು ಇದು ಮಾಡ್ಕೊಂಡು ತಿರ್ಕೊಂಡಂತೆ ಊದಿಸ್ಕೊಂಡು. ಅದಕ್ಕೆ ಇವಳು ಇಲ್ಲಿ ಇವಳು ಮಕ ಊದಿಸ್ಕೊಂಡು ಇಲ್ಲಿ ಕೂತಾವಳೆ. ಏನು ಮನೇಲಿ ನೆಮ್ಮದಿ ಸಿಕ್ಕದ ಸುಮ್ಕಿರತ್ತಾಗೆ.
ಅಪ್ಪ ಕೊಡು, ಒಂದು ಕರೆಕ್ಟ್ ಮಾತಾಡ್ತೀನಿ.
ಏನವ, ಏನು ಸಮಾಚಾರ?
ಕೊಡು ನೀನು, ಮಾತಾಡ್ತೀನಿ.
ಹಾಂ, ಕೊಡ್ತೀನಿ ತಾಡು.
ಹೇಳ ಮಗಳೇ.
ಅವ್ವ.
ಹೇಳವ.
ಅವ್ವ, ಹ್ಞೂ, ಮತ್ತೆ ಇವನು ಸುಧನು, ನಾನು ಯತ್ನೆ ಮಾಡ್ತಾ ಕುಂತಿದ್ದ ಸೋಫಾ ಸೆಟ್ ಮೇಲೆ, ಯಾಕೆ ಹಿಂಗೆ ಸಪ್ಕಿದ್ಯಾ ಮನೆಯಿಂದನೂ ಅನ್ಕೊಂಡು ಕೇಳ್ಕೊ ಬಂದ.
ಹ್ಞೂ ಹೇಳವ.
ಅದಕ್ಕೆ ನಾನು ಈ ಥರ ಅಲ್ಲೋ ಗಗನು ಏನು ಮಾಡಿದ್ರು ಒಪ್ತಾ ಇಲ್ಲ ಕಲ ಗೋವಿಂದ ಮಾವನ ಮಗಳು ಮದುವೆ ಆಗಕ್ಕೆ. ಅದಕ್ಕೆ ಅಜ್ಜಿಯವ್ರಿಗೆಲ್ಲ ಬೇಜಾರಾಗ್ಬಿಟ್ಟದೆ ಕಣಪ್ಪ, ಮಾವನು ಬೇಜಾರು ಮಾಡ್ಕೊಬಿಟ್ಟದೆ ಅಂದ್ಬಿಟ್ಟಂಗನ್ನ.
ಹ್ಞೂ.
ಅದಕ್ಕೆ ಇವನಂದ ಸುಧನು, ಅಮ್ಮ ಒಪ್ಪಿದ್ರೆ ನಾನೇ ಆಯ್ತೀನಿ ಬೇಕಾದ್ರೆ ಚಿನ್ನುನ, ಒಪ್ಪರೆ ಹೆಂಗಮ್ಮ ಅಂತ ಹಂಗಂದ ಕಣವ.
ಓ ಹಂಗನ್ನವ. ಅಯ್ಯೋ ಮಗ, ಇವನೇ ಒಂದು ತಿಂಗಳು ಕಿರಿಯವನು ಅಲ್ವಾ ಚಿನ್ನಗಿಂತವ?
ಅಯ್ಯೋ ಬಿಡಮ್ಮ, ಈ ಪಿಕ್ಚರ್ನವರೆಲ್ಲವ ಈಗ ಹೆಂಗಸಂಗೆ ಅಂತ ಗಣಿಸ್ದೆ ಇನ್ನೂ 3-4 ವರ್ಷ ಕಮ್ಮಿ ಆಗಿರೋನೇ ಮದುವೆ ಹಾಕಿಲ್ಲ. ಒಂದು ತಿಂಗಳಿಗೆಲ್ಲ ಏನೈತಿ ಏನದದು ಅದನ್ನ ಯಾರನ್ನ ಕಟ್ಕೊಂಡು ಕುತ್ಕೊಂಡಾರ? ನಮ್ಗಳು ಹೆಂಗೆ ಕಟ್ಕೊಂಡು ಕುತ್ಕೊಳ್ಳೋದು? ಈಗ ಪಿಕ್ಚರ್ನವರೆಲ್ಲ ಆಗಿಲ್ವಾ?
ಹ್ಞೂ ಕಣ್ಮಗ, ಮಾಡ್ಕೊಳ್ಳೋದ ಬಿಡು ಹಂಗಾರೆ ಅಲ್ವಾ? ಹೆಂಗಾರೆ ಅಲ್ಲಿ ನಿನ್ನ ಮನೆ ಸೊಸೆ ಬೇಕು ಅನ್ನೋದು ಅವನ ಆಸೆ ಆಯಿತು ಬಿಡು. ಮತ್ತೆ ಹಂಗಾರೆ ಒಪ್ಕಣ್ಣ ಕುಸ್ ಕುಸಿಂದವ.
ಹ್ಞೂ, ಕುಸ್ ಕುಸಿನ ಅವನೇನೋ ಒಪ್ಕೊಂಡ. ಚಿನ್ನು ಏನಂದಳೋ ಕಾಣಲ್ಲ.
ಅವ್ವ ನನ್ ಮಗ ಚಿಂದಂಥದ್ದು ಕಣವ, ಅದು ಹಂಗೆಲ್ಲ ಏನು ಅನ್ನಕ್ಕಿಲ್ಲ. ನೀವು ಯಾರು ತೋರ್ತೀರೋ ಅವ್ರಿಗೆ ಆಯ್ತೀನಿ ಅಂದ್ಬಿಟ್ಟು ಅವ್ರ ಅಪ್ಪಂಗೆ ಹೇಳಿಲ್ವ ಅವಳು? ಅವಳ್ದು ಏನಿಲ್ಲ ಕಣ್ಮಗ.
ಅದಕ್ಕೆ ಅಣ್ಣನ ಕುಟ್ಟು ಮಾತಾಡೋ ನೋಡದ. ಸುಧನಿಗೆ ಅಂದಂತೆ ಕಣಪ್ಪ, ಗಗನ್ ಮಾಡ್ಕೊಳ್ಳೋ ಸಿಕ್ಕಿಲ್ಲ, ಸುಧನ್ಗೆ ಮಾಡೋದ ಅಂತವ. ಏನಾರು ನಗ್ನಗಿತ ಒಪ್ಕೊಂಡ್ರೆವ ಮಾಡ್ಕೊತೀವಿ ಸರಿಯವ. ಇದ್ರ ಮೇಲೆ ನಮ್ಮನ್ನ ಇಷ್ಟ ಮಾಡಂಗಿಲ್ಲ ಅಣ್ಣ ಹೇಳ್ತೇವನಿ. ನಾನೇನವ ಮಾಡಂಗಿದ್ದದು ಅವನ ಆಯ್ಕಿಲ್ಲ ಅಂದರೆ ಬಲವಂತದಿಂದ ಮಾಡೋಕ್ಕದ ಮದುವೆ. ಈಗ ಇವತ್ತಿನ ಕಾಲದಲ್ಲಿ ಬಲವಂತದಿಂದ ತಾನೇ ಅವ್ನು ಹೆಂಗೆ ಮಾಡಂಗಿದ್ದದು, ಒತ್ಕೊ ಬರಂಗಿದ್ದದ ಮದುವೆಟ್ಟಿಗೆ. ಅವೆಲ್ಲ ಆಗುವಂಥ ಕೆಲಸವಾ ಹೇಳು ನೀನೇ. ಅದಕ್ಕೆ ಅವೆಲ್ಲ ಇದು ಬೇಡ ಅತ್ತಾಗೆ ನೋಡೋದ. ಅಕಸ್ಮಾತ್ ಏನಾರು ನಗ್ನಗಿತ ಆಯಿತು ಮಾಡ್ಕೊಳ್ಳೋದ ಅಂತಂದ್ರೆ ಬೇಕಾದ್ರೆ ಮಾಡ್ಕೊಳ್ಳಿ ಕಣವ. ಇದ್ರ ಮೇಲೆ ನಾನು ಇನ್ನೇನು ಹೇಳಂಗಿದ್ದದು ಹೇಳಿ ನೀನೇ.
ಹ್ಞೂ ಸರಿ ಬಿಡವ, ಆಯಿತು. ಅಯ್ಯೋ ನನಗೆ ಅದೇ ಒಂದು ಎದಾರಾಗೋಗಿತ್ತು ಕಣ್ಣೆ ಮಗ. ಏನು ಮಾಡೋದಪ್ಪ ಎಂತಪ್ಪ ಅಂದ್ಕೊಂಡು ಅದೇ ಒಂದು ಯತ್ನೆ ಆಗಿ ನನಗೆ ನಿಜವಾಗ್ಲೂ ಹೊಸಿ ತಲೆ ಕೆಟ್ಟೋಗಿತ್ತಿಲ್ಲ. ಏನೋ ಮನ್ಸಿಗೆ ಈಗ ಸಮಾಧಾನ ಆಯ್ತು ಕಣವ, ದೇವ್ರಾಣಿಗೆ. ಹ್ಞೂ ಬಿಡು, ಹೆಂಗ ಒಳ್ಳೇದಾಯ್ತಲ್ಲ. ನನಗೇನೋ ಎದೆ ಮೇಲೆ ಕುಂತಂಗಾಗಿತ್ತು, ಈಗ ಒಂಥರ ಸಮಾಧಾನ ಆಯ್ತು ಕಣವ. ಅಯ್ಯಪ್ಪ ದೇವರೇ ಭಗವಂತ, ಏನು ಉಸಿ ಹೊಟ್ಟೆ ಉರ್ಸಾರ ಓಣೆ ಮಗ ಯಾರಿಗೆ ಬೇಕು ಅನ್ಸ್ಬಿಟ್ಟದ ನನಗಂತೂ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ, ಏನೂ ಇಲ್ಲ. ಒಂಥರ ಹೆಂಗೆ ಅನಿಸ್ತದೆ ಗೊತ್ತಾ ಅಯ್ಯಪ್ಪ.
ಸರಿ ಆಯ್ತವ, ಯಾತ್ಕೋ ಅಣ್ಣನ ಕೊಟ್ಟು ಫೋನ್ ಮಾತಾಡ್ಬಿಟ್ಟು ನನಗೆ ಫೋನ್ ಮಾಡವ. ನೋಡೋದು ಇವ್ರು ಕುಟ್ಟಂಗಂದೆ.
ಹ್ಞೂ ಕಣ್ಮಗ, ಏನಂತ ನಿನ್ನ ಗಂಡ ಅಂತಾನೆಯೇ? ನಾನು ಅದನ್ನ ಕೇಳೋದೇ ಮರ್ತ್ಬಿಟ್ಟೆ. ನಿನ್ನ ಗಂಡ ಏನಂತವ?
ಅವ್ರೂ ಆಯಿತು ಮಾಡ್ಕೊಳಕಾಯ್ತದೆ ಬಿಡು, ಒಪ್ಕೊಂಡ್ರೆ ಮಾಡೋದ ಅಂತ ಅಂದರು. ಅವ್ರದ್ದು ಏನೂ ಇಲ್ಲ ಪಾಪ. ಗಗನಾರು ಮಾಡ್ಕೊಳ್ಳಿ, ಸುಧಾನಾರು ಮಾಡ್ಕೊಳ್ಳಿ, ಅವರು ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ನಿನ್ನ ಇಷ್ಟವೇ ನನ್ನ ಇಷ್ಟ ಅಂತಾರೆ. ಈ ನನ್ನ ಮಗನೇ ಒಪ್ನಿಲ್ವಲ್ಲ ಗಗನು, ಒಪ್ತಾರಿರ್ಲಿ ಸುಮ್ಕಿರು. ಅವ್ವ ನಾನು ನಿಂಗೆ ಹೇಳ್ತೀನಿ ಅಂತ ಅನ್ಕೋಬೇಡ. ಸುಧನು ಗಗನ್ಗಿಂತ ಒಳ್ಳೆಯವನು. ನನ್ನ ಮಕ್ಕಳು ಅಂತ ನಾನು ಹೇಳಕ್ಕಿಲ್ಲ. ಇವನು ಭಾಳ ಒಳ್ಳೆಯವನು ಕಣವ ಮಾದೇವನಂಗೆ ಇವನು ಸುಧನು. ಸುಮ್ಮನೆ ನಿಜವಾಗ್ಲೂ ಇನ್ನೂ ರಾಣಿ ಹಂಗೆ ಇರ್ತಾಳೆ. ಮಾಡಿ ಸುಮ್ಮನೆ ನೀವು ಅಣ್ಣಂಗೆ ಹೇಳ್ಬಿಟ್ಟು.
ಮನೆಗೆ ಹೋಯ್ತೀನಿ ಸುಮ್ಮನೆ ಮಗ, ಮನೆಗೆ ಹೋಗ್ಬಿಟ್ಟು ಮಾಡ್ತೀನಿ ಸುಮ್ಕಿರು ಫೋನ.
ಸರಿ ಅವ್ವ ಆಯಿತು, ಯಾವ್ದಕ್ಕೂ ಮಾಡು ಫೋನ, ಮನೇಲಿ ಹೋಗಿ ಮಾತಾಡ್ಬಿಟ್ಟು.
ಹ್ಞೂ ಮಾಡ್ತೀನಿ ಬಿಡಪ್ಪ, ಮಾಡ್ತೀನಿ ಬಿಡು. ಎಲ್ಲವ ಸಮಾಧಾನ ಮಾಡ್ದೆ ಮಾದೇವ. ಹಂಗುವೆ ಹಂಗು ಮಕವ ಸಪ್ಪು ಮಾಡ್ಕೊಂಡಿದ್ದ. ನಾನು ಏನು ಮಾತಾಡ್ಲಿಲ್ಲ, ಒಂಥರ ಬೇಜಾರಾಗ್ಬಿಟ್ಟು ತೋಟದ ಮನೆಗೆ ಬಂದು ಕೂತೀನಿ. ಊಟನೂ ಉಂಡಿಲ್ಲ ಕಣ್ಣೆ ಇಷ್ಟೊತ್ತಾದ್ರೂ. ಅಯ್ಯೋ ಏನು ಮಾಡಿ ನಿಮ್ದು ಏನದ ಇಲ್ಲ ಸುಮ್ಕಿರತ್ತಾಗೆ.
ಹೋಗು, ಯತ್ನೆ ಮಾಡ್ಬೇಡ, ಯತ್ನೆ ಮಾಡಿದ್ರೆ ಸರಿ ಅದ, ಹೋಗವ ತಲೆಗೆಡ್ಸ್ಕೊಬೇಡ. ನೋಡದ ಬಿಡು, ಅಕಸ್ಮಾತ್ ಏನಾರ ಒಪ್ಕೊಂಡ್ರೆ ಅಣ್ಣಂಗೆ ಹೇಳ್ಬಿಟ್ಟು ಹೋಗಿ ಕೇಳ್ಕೊಬರಕ್ಕೆ ಕೇಳು, ಹೆಂಗೆ ಏನು ಅಂದ್ಬಿಟ್ಟು. ನೋಡದ ಏನಂದಳು ಇವಳು ಅಂದ್ಬಿಟ್ಟು. ಹಾಂ ಮಗ.
ಅಯ್ಯೋ ಅವಳು ಏನು ಕೇಳಂಗಿಲ್ಲ ಕಣ್ಮಗ, ಏನು ಕೇಳಂಗಿಲ್ಲ ಅವಳು. ಹಂಗೆಲ್ಲ ಇಲ್ಲ ಕತೆ, ಒಪ್ಕೋತಾಳೆ ಬಿಡು. ಅದೇ ಒಂಥರ ಕತೆ ಹೆಣ್ಣು.
ಇವಾಗ ಅನ್ಕೋಬೇಡ ನೀನವ ಸುಮ್ಮನೆ. ಈಗ ನಾನು ಗಗನ್ಗೆ ಹಂಗೆ ಅನ್ಕೊಂಡಿದ್ದು, ನನ್ನ ಮಗ ಒಪ್ಕೋತಾನೆ ಒಪ್ಕೋತಾನೆ ಅಂತ ಈಗ ಒಪ್ಕೊಬಿಟ್ನಾ ಹೇಳು. ಹಂಗೆ ಅದು ಯಾಕೆ ಬೇಕು ಸುಮ್ಮನೆ ಹೋಗಿ ಕೇಳ್ಕೊ ಬಂದ್ಬಿಟ್ರೆ ಒಳ್ಳೇದು. ಅಣ್ಣನೇ ಕಳಿಸು, ನೀನು ಹೋಗ್ಬೇಡ, ಅಣ್ಣನೇ ಕಳಿಸು. ಅಣ್ಣನ ಕುಟ್ಟಿ ಹೇಳು ಫಸ್ಟು, ಅವನೇನಂದನು ಆಮೇಲಿಂದ ಮುಂದಕ್ಕೆ ತಾನೆ. ಮೊದಲು ಹೋಗ್ಬಿಟ್ಟು ನೀನು ಅಣ್ಣನ ಕೊಟ್ಟು ಮಾತಾಡ್ಬಿಟ್ಟು ಆಮೇಲೆ ನನಗೆ ಹೇಳು, ಆಯ್ತಾ?
ಸರಿ ಕಣ್ಮಗಳೇ, ಆಯ್ತು. ಅಯ್ಯೋ, ಮೈ ಮೇಲೆ ಕೂತಂಗೆ ತಲೆ ಮೇಲೆ ಬಟ್ಟೆ ಬೆಟ್ಟವ ಓದ್ಕೊಂಡ್ ಕೂತಿದಾರೇನೋ ಅನ್ಕೊಂಡಂಗೆ ಆಯ್ತಿತ್ತು ಕಣವ. ಹೆಂಗೋ ಮನ್ಸಿಗೆ ಸಮಾಧಾನ ಆಯ್ತು.
ಅಯ್ಯೋ, ನಿನಗಿಂತ ಯತ್ನೆ ಆಗಿತ್ತು ಕಣವ ನನಗೆ. ಅಣ್ಣನ ಮಗ ಹೆಂಗೆ ತೋರ್ಸನೆ ಅನ್ಕೊಡು, ಹೊಸಿ ಯತ್ನೆ ಆಗಿತ್ತು ನನಗೆ ದೇವ್ರಣಗುವೆ. ನನ್ನ ಮಗ ನನ್ನ ಭಾರ ಇಳಿಸ್ಬಿಟ್ಟ ಕಣವ ನಿಜವಾಗ್ಲೂ.
ಚಿಂದಂತ ಮಗ ಸುಮ್ಕಿರವ ಚಿಂದಂತವನು. ದೇವರು ಒಳ್ಳೇದು ಮಾಡಲಿ ನನ್ನ ಮಗನಿಗೆ, ಎಲ್ರಿಗೂ ಒಳ್ಳೇದಾಗ್ಲಿ, ಅವನಿಗೂ ಒಳ್ಳೇದಾಗ್ಲಿ. ಅವನಿಗೂ ಎಲ್ಲಾರು ಮೊದಲು ಅವನು ನೋಡ್ ಮಾಡ್ಬಿಡವ, ಆಮೇಲೆ ಇವ್ನ ಹೆಂಗಾರೆ ಅಲ್ಲಿ ಇವನಾರು ಕಿರಿಯವನು.
ಅದನ್ನ ಹೇಳ್ತೀನಿ ನಾನು ನಿನಗೆ, ಇರು, ನಾನು ಹೇಳ್ತೀನಿ, ಏನೋ ಹೇಳ್ಬೇಕು. ಇದು ಮೊದ್ಲಿದ್ದು ನೋಡಿಗ ನೀನು ಗೋವಿಂದನ್ ಕೊಟ್ಟು ಮಾತಾಡು. ಮಾತಾಡ್ಬಿಟ್ಟು ನನಗೆ ಯಾವ್ದಕ್ಕೂ ನೀನು ಫೋನ್ ಮಾಡವ ನೋಡದ ಏನಂತದ್ದು ಅಂದ್ಬಿಟ್ಟು.
ಸರಿ ಕಣ್ಮಗಳೇ, ಆಯ್ತು ಆಯ್ತು ಬಿಡು. ಮಾಡ್ತೀನಿ, ಹೋಯ್ತೀನಿ ಈಗ. ಹೋಗ್ಬಿಟ್ಟು ಮನೆಗೆ ಊಟಕ್ಕೆ ಬರ್ತಾನೀಗ ಮಧ್ಯಾಹ್ನಕ್ಕೆ. ಬಂದವನ್ನ ಮಾತಾಡ್ಬಿಟ್ಟು ಕೇಳ್ಬಿಟ್ಟು ಯಾವ್ದಕ್ಕೂ ನಿನಗೆ ಫೋನ್ ಮಾಡ್ತೀನಿ ಕಲ, ಏನದನು ಅಂದ್ಬಿಟ್ಟು.
ಆಯ್ತವ, ಮಾಡು.
ಏನಂತೆ?
ಸುಧನಿಯ ನಾನೇ ಮಾಡ್ಕತೀನಿ ಅಂತ ಅನ್ನಂತೆ ಕಣ್ರಿ.
ಹೆಂಗೋ ಆಯ್ತದೆ, ಮೊದಲು ಕೇಳವ, ತಿರ್ಗವ ಚಿನ್ನು ಒಪ್ಕೋಬೇಕಲ್ಲ. ಎಲ್ಲಾನು ಕೇಳ್ಬಿಟ್ಟು ಇದು ಮಾಡು, ಸುಮ್ಮನೆ ನೀನು ಖುಷಿ ಪಟ್ಕೊಳಕ್ಕೆ ಹೋಗ್ಬೇಡ.
ಯಾಕೆ ಚಿನ್ನ ಒಪ್ಕತಾಳಕ ಸುಮ್ಕಿರಿ, ಅದು ಒಂಥರ ಕತೆ. ಎಲ್ರಂಗಲ್ಲ ಕತೆ, ಬೆಣ್ಣು ಒಳ್ಳೇದು ಕಣ.
ಸರಿ ಆಯಿತು, ತಳಾರ್ಕೆ ವಿಚಾರಿಸಿ ಮಾಡುವೆ. ಮಕ ಊದಿಸ್ಕೊಂಡು ಕೂತ್ಕೊಬಿಡಕನವ. ನಿನ್ನ ಮಕ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಒಂಥರ ತಲೆ ಕೆಟ್ಟೋದಂಗೆ ಆಯ್ತದೆ. ಏನತ್ತಾಗೆ ಮನೇಲಿ ನೆಮ್ಮದಿಲ್ದಂಗೆ ಆಗೋಯ್ತು ಕತ್ ಹೋಗತ್ತಾಗೆ 3 ದಿವಸದಿಂದನೂ. ಏನು ಕತೆ ಏನೋ. ಸದ್ಯಕ್ಕೆ ಹೆಂಗೂ ಒಪ್ಕೊಂಡವನೇ, ಅವನು ಒಪ್ಕೋಬೇಕಲ್ಲ ಗೋವಿಂದ ಮಾಡೋಕ್ಕೆ.
ಯಾಕಪ್ಪ, ನನ್ನ ಮಗನ್ಗೇನು ಕಮ್ಮಿ ಆಗಿದ್ದು? ಅವನಿಗಿಂತ ಇವನೇ ಒಳ್ಳೆ ಬುದ್ಧಿ ಕಲ್ತವನಿಗ ಸುಮ್ಕಿರಿ ಇನ್ನುವೆ ಮತ್ತವ. ಇನ್ನು ಒಳ್ಳೇದೇ ಆಯ್ತು ಕತೆ, ತಲೆ ಕೆಡ್ಸ್ಕೋಬೇಕು. ನಡೀರಿ ಹೋಗದ, ಈಗ ಊಟಕ್ಕೆ ಬರ್ತಾನೆ ಹೇಳಕ್ಕಾಯ್ತದೆ.
ಸರಿ ನಡಿ, ಆಯಿತು, ಅದೇನು ಹೇಳಕ್ಕಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.